ಅತ್ತೆ ಮಾವ, ನೀರಲ್ಲಿ ಆಟ ಆಡೋಣ ಬನ್ನಿ ಮಾವ. ಅತ್ತೆ ಬನ್ನಿ. ಹೋಗಿ ಹೋಗಿ ಗಿಡ್ಮಳಿ, ಹೋಗು ನೀರಲ್ಲಿ ಆಟ ಆಡೋಗು. ಇಷ್ಟೊತ್ತನ ನೀರು ನೀರು ಅಂತಿದ್ದಿ, ಹೋಗು ಆಟ ಆಡೋಗು ನೀರಲ್ಲಿ.
ಅಯ್ಯೋ ರೀ, ನಾನು ಒಲ್ಲೆ ರೀ, ತುಂಬ ಚಳಿ ಹತ್ತುತ್ತಾರಪ್ಪ ನೀರಲ್ಲಿ ಆಟ ಆಡಿದರೆ. ನಾವಲ್ಲಪ್ಪ, ಚಳಿ ಚಳಿ ಆಗುತ್ತಪ್ಪ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ಗೆಳತಿಯ ಬಾರಿಯ ನೀ ಸನಿಯ, ಓಹೋ ಓಹೋ.
ಚಳಿ ಚಳಿ.
ಪಿತಾಶ್ರೀಯವರೇ, ಮಾತೋಶ್ರೀಯವರೇ, ಬನ್ನಿ ಬನ್ನಿ, ನೀರಲ್ಲಿ ಆಟ ಆಡೋಣ, ಬೇಗ ಬನ್ನಿ. ಲೋ ಕುಮಾರ ಕಂಠೀರವ, ನಾವು ಬರುತ್ತೇವೆ, ನೀವು ಆಟವನ್ನು ಶುರು ಮಾಡಿಕೊಳ್ಳಿ.
ಗೌಡ್ರೆ, ಏನಿದು ನೀವು ಮೇಲೆ ನಿಂತ್ಕೊಂಡ್ಬಿಟ್ಟಿದ್ದೀರಾ? ಬನ್ನಿ ಕೆಳಗಡೆ ಬನ್ನಿ, ನೀರಲ್ಲಿ ಆಟ ಆಡೋಣ. ಬಿಬಿ ಜಾನ್ ಬನ್ನಿ ಬನ್ನಿ, ಇಲ್ಲಿ ನೀರಲ್ಲಿ ಆಟ ಆಡೋಣ.
ಹರೇ ರಾಮ್, ಈ ಕ್ಯಾ ಹುವಾ ರೇ? ಈ ಡಾಕ್ಟರ್ ನಮಗೆ ಬಿಡ್ತಾನೇ ಇಲ್ಲ, ಸುಮ್ಮನೆ ರೇಗಿಸ್ತಾ ಇದ್ದಾರೆ. ಒಂದಿಲ್ಲೊಮ್ಮೆ ಆ ಟಕುಳು ತಲೆಗೆ ಕುಟಿ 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 ಪುಡಿ ಮಾಡಿ ಕಳಿಸ್ತೀನಿ ಮನೆಗೆ. ಅಪ್ಪಾಜಿ, ಅಮ್ಮ ಬನ್ನಿಮ್ಮ, ಏನು ಅಲ್ಲಿ ನಿಂತ್ಕೊಂಡಿದ್ದೀರಾ? ಬನ್ನಿ ಬನ್ನಿ.
ಮಗನೇ, ನಾವಿಲ್ಲೇ ನಿಂತ್ಕೊಂಡು ನಿಮ್ಮನ್ನೆಲ್ಲ ನೋಡ್ತಾ ಇರ್ತೀವಿ, ನೀವು ಆಟ ಆಡಿ ಬೇಗ ಬರ್ರಪ್ಪ. ನೀರು ಆಟ ಆಡಿ ಜಾಸ್ತಿ ನೆಗಡಿ ಗಿಗಡಿ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ.
ಗಿಡ್ಮಳಿ ಬಾರೆ, ಇಲ್ಲೇ ಕುತ್ಕೊಂಡಣ. ಅಯ್ಯೋ ರೀ, ನೋಡ್ರಿ ನೀರೆಷ್ಟು ತಂಪ್ ತಂಪಾಗಿದ್ದಾವೆ. ಆಹಾಹಾ, ಚಳಿ ಚಳಿ. ಹ್ಞೂ ಕಣಮ್ಮ ರಾಧಾ, ಆಡು ಆಡು, ನೀರಲ್ಲಿ ಅದೆಷ್ಟು ಆಡ್ತೀಯ ಆಡು, ಬೇಗ ಬೇಗ ಆಡ್ಬಿಟ್ಟು ಬಾ, ಟೈಮ್ ಆಗುತ್ತೆ, ಹೋಗೋಣ. ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ, ನೀನು ಬೆನ್ನುಜಿಲ್ಲ ಬೇಬಿ, ಏನು ಕೈಕಾಲು ತಿಕ್ಲ ಬೇಬಿ, ಮುಖ ತೊಳಿಲ್ಲ? ಅಯ್ಯೋ ಬೇಬಿ, ಥು, ನೀವೇನಪ್ಪ ಇಷ್ಟು ಪೋಲಿ ಆಗ್ಬಿಟ್ಟಿದಾರ, ನಿಮ್ಗೆ ನಾಚಿಕೆನೇ ಇಲ್ಲ. ಅಯ್ಯೋ ಶಿಲ್ಪಕ್ಕ, ತಿಕ್ಕಿಸ್ಕೊಳ್ಳಿ, ಬಾವ ತಿಕ್ತಾ ಇದಾರಲ್ಲ, ಕೈನ ಕಾಲ್ನ ಹಾಗೆ ಮುಖಾನು ತೊಳಸ್ಕೊಂಬಿಡಿ ಬಾವನ ಕೈಲಿ. ರೀ ನೋಡ್ರಿ ಅಲ್ಲಿ ಜೋಡಿ ಹಕ್ಕಿಗಳು ಹೇಗಿದ್ದಾರೆ ಅಂತ.
ಹ್ಞೂ ಕಣಮ್ಮ, ನಮ್ಮಣ್ಣ ನಮ್ಮ ಅಣ್ಣನ ಹೆಂಡತಿ ಹೀಗೆ ನೋಡು, ಜೋಡಿ ಹಕ್ಕಿಗಳವರು.
ಅಯ್ಯೋ ಬಿಬಿಜಿ, ನೀವು ಯಾಕೆ ಅಲ್ಲಿ ಕೂತ್ಕೊಂಡಿದ್ದೀರಾ? ಬನ್ನಿ ಇಲ್ಲಿ ನಮ್ಮ ಪಕ್ಕದಲ್ಲಿ ಕೂತ್ಕೋ ಬನ್ನಿ, ನೀರು ಆಟಾಡೋಣ.
ಅಯ್ಯೋ, ಈ ಬುಡ್ಡಕ್ಕೋ ಕ್ಯಾ ಹುವಾ ರೇ? ಈ ಟಕಳು ಬುಡ್ಡ ಬಹಳ ಮಾತಾಡ್ತಾ ಇದ್ದಾನೆ. ಒಂದಿಲ್ಲ ಒಮ್ಮೆ ಅವನಿಗೆ ಬುದ್ಧಿ ಕಲಿಸ್ತೀನಿ ನೋಡಿ. ನೋಡಿ ಶಿಲ್ಪಕ್ಕ, ಕೇಸೆ ಬೋಲ್ತಾ ಹೇ ಯೇ ಬುಡ್ಡ, ಟಕಳು ಬುಡ್ಡ. <laughs> ಫಾತಿಮಕ್ಕರ, ನೀವು ಅವ್ರಿಗೆ <laughs> ತುಂಬಾ ಬೈತಾ ಇದ್ದೀರಪ್ಪ, ಬಿಡಿ ಪಾಪ ಡಾಕ್ಟರ್. ಲೀ ಗಿಡ್ಮುಳಿ, ಅಲ್ಲಿ ನೋಡು, ಅಲ್ಲಿ ಯಾರೋ ನಮ್ ನೋಡ್ತಾ ಇದ್ದಂಗೆ ಅನ್ಸಲ್ಲ ನೋಡು. ಈ ಗಿಡ್ಮುಳಿ ಅಲ್ಲಿ ನೋಡು, ಮೇಲ್ ನೋಡು, ಮೇಲೆ ಮೇಲೆ.
ಹಾಂ, ಹೌದಲ್ಲ ಹೌದಲ್ಲ, ಯಾರವರು ನಮ್ಮನ್ನ ನೋಡ್ತಾ ಇದ್ದಾರಲ್ಲ.
ಅಯ್ಯೋ, ಏನ್ ಮಾಡೋದು ಗಿಡ್ಮುಳಿ, ಬೇಗ ಹೊರಟು ಬಿಡೋಣ ಇಲ್ಲಿಂತ್ರ.
ಹ್ಞೂ ನಡ್ರಿ, ಹೋಗೋಣ ನಡ್ರಿ ಬೇಗ ಬೇಗ. ಏ ರಾಮ್, ಬರ್ರೋ ಬೇಗ ಬೇಗ ಹೋಗೋಣ.
ಪಿತಾಶ್ರೀಯವರೇ, ಮಾತೋಶ್ರೀಯವರೇ, ಇವಾಗಾದ್ರೂ ಬಂದು ಕುಂತಿದ್ದೀವಿ, ಇರಿ ಬರ್ತೀವಿ, ನೀವು ಬನ್ನಿ, ಕೆಳಗಡೆ ಆಟ ಆಡುವಂತ್ರಿ, ಬನ್ನಿ ಬನ್ನಿ ಪಿತಾಶ್ರೀಯವರೇ. ಅಯ್ಯೋ ಕುಮಾರ ಕಂಠೀರವ, ಬೇಗ ಬೇಗ ಬರ್ರಿಪ್ಪ, ಆಟ ಆಡ್ಬಿಟ್ಟು. ಯಾಕೋ ಇಲ್ಲಿ ವಾತಾವರಣನೇ ಸರಿ ಇಲ್ಲ ಅನ್ಸುತ್ತೆ.
ಗೌಡ್ರೆ ನೀವು ಬೇರೆ ಬನ್ನಿ ಬನ್ನಿ, ಏನು ಅಲ್ಲಿ ಕೂತ್ಕೊಂಡು ನೋಡ್ಕೊಂಡು ನಿಂತಿದ್ದಾರೆ, ಬನ್ನಿ. ಬಿಬಿಜಿ ಬಿಬಿಜಿ ಬನ್ನಿ ಜಿ, ಯಹ ಬನ್ನಿ ಜಿ.
ಡಾಕ್ಟರ್ ವಿಠಲ್ ರಾವ್, ಆಪ್ಕಾ ಸಿರ್ ಫೋಡ್ ದೇಂಗೆ ಹಮ್, ದೇಖೋ ನಿಮ್ಮ ತಲೆಗೆ ಒಂದು ಏನಾದರೂ ತಗೊಂಡು ಚುಚ್ಚು ಬಿಡ್ತೀನಿ. <laughs> ಪಾತಿಮಕ್ಕ ಪಾತಿಮಕ್ಕ. <laughs> ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ, ಹೇಳು baby. My dear sweet Shilpa baby, ಹಾಡು ಬೇಬಿ ಒಂದು.
ಅಯ್ಯೋ ರೀ ನೋಡ್ರಿ, ಇವಾಗ ಅವ್ರು ಯಾರೂ ಇಲ್ಲೇ ಇಲ್ಲ.
ಹೌದು ಕಣೆ, ಹಾಕ್ಲಿ ಹೋಗ್ಬಿಟ್ರು ಅನ್ಸುತ್ತೆ. ನಡಿ ನಾವು ಹೋಗೋಣ ನೀರಲ್ಲಿ. ಅಯ್ಯೋ ಪಿತಾಶ್ರೀಯವರೇ, ನಮ್ಮ ಮಾತೋಶ್ರೀಗೋಸ್ಕರ ಒಂದು ಹಾಡನ್ನು ಹಾಡ್ರಲ್ಲ? ಆ, ಈ ಡುಮ್ಮಿ ಅಂಟಿಗೆ ನಾನು ಹಾಡಾಡ್ಬೇಕಾ? <laughs>
ಅಯ್ಯೋ ರೀ, ಈ ಡುಮ್ಮಿ ನಂಟಿನ ನೀವ್ಯಾಕ್ರಿ ಮದುವೆ ಆದ್ರಿ? ಇವಾಗ ನಾನು ಡುಮ್ಮಿ ಅನಿಸ್ತಾ ಇದ್ದೀನಾ?
ಅಯ್ಯೋ ನನ್ನ ಮುದ್ದು ಅರಗಿಣಿ, ಹಾಗೆ ಅಂದೆ ಬಿಡೆ, ಅದಕ್ಕೆ ಯಾಕೆ ಈಗ ಆಡ್ತೀಯಾ? ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತಲೇ ಕರೆದರೆ, ನಗುತ್ತಲೇ ಕರೆದರೆ, ಮನಸ್ಸೆ ಸಂತೋಷ ಹಾಡಾದಂತೆ ನೀನಿರಲು ಜೊತೆಯಲ್ಲಿ. ಅಲ್ರೋ ನವದಂಪತಿಗಳೇ, ನನಗೆ ಹಾಡು ಹಾಡು ಅಂತಿದ್ದೀರಲ್ಲ, ಇವಾಗ ನೀವು ಹಾಡಿ ಹಾಡ್ನ. ಅಯ್ಯೋ ಪಿತಾಶ್ರೀಯವರೇ, ನನಗೆ ತುಂಬ ನಾಚಿಕೆಯಾಗುತ್ತದೆ. ಅಯ್ಯೋ ಕುಮಾರ ಕಂಠೀರವ, ನಿಮ್ಮ ನಾಚಿಕೆಯನ್ನು ಆಚೆಗೆ ಇಟ್ಟು ಇಲ್ಲಿ ಹಾಡನ್ನು ಹಾಡಿ. ನಾವು ನಿಮ್ಮ ಪಿತಾಶ್ರೀಯವರು ಹೇಳುತ್ತಿದ್ದೇವೆ, ನಮ್ಮ ಆಜ್ಞೆಯನ್ನು ನೀವು ಪಾಲಿಸಿ. ಶಿಲ್ಪಾ ಬೇಬಿ, ಈ ಹಾಡು ನಿನಗೋಸ್ಕರ ಬೇಬಿ. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಳೆ, ನನ್ನ ಬದುಕೆ ನಿನ್ನದು ಗೆಳತಿ.
ರಾಜ್, ನೀನು ಹಾಡು ರಾಧಾಗೋಸ್ಕರ.
ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಳೆ, ನನ್ನ ಬದುಕೆ ನಿನ್ನದು ಗೆಳತಿ. ಅಯ್ಯೋ ಗೌಡ್ರಿ, ದೇಖೋ ಜಿ ವಹಾ, ಯಾರು ಇದ್ದಾರೆ ಅಲ್ಲಿ, ನಮ್ಮನ್ನೇ ನೋಡ್ತಾ ಇದ್ದಾರೆ.